Hi friends, welcome to Sahana Kairuchi. ಇವತ್ತು ನೋಡ್ರಿ ಫ್ರೆಂಡ್ಸ್, ನಾವು ಒಂಥರ ಡಾಬಾ ಸ್ಟೈಲ್ paneer masala ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ಇದು ಭಾಳ ಭಾಳ ಟೇಸ್ಟ್ ಆಗತ್ರಿ ಫ್ರೆಂಡ್ಸ್. ಹಾಗೆ ನೀವು ಇದನ್ನ ಮನಿ ಒಳಗೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಒಳಗೆ ಮಾಡ್ಕೊಂಡು ತಿನ್ಬೋದು ನೋಡ್ರಿ ಫ್ರೆಂಡ್ಸ್. ಪಟಾಪಟ್ ಅಂತ ರೆಡಿ ಆಗುವಂತ ಒಂದು ರೆಸಿಪಿ ರೀ ಇದು. ಯಾರೆಲ್ಲ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ತೀರಿ, ಪಟ ಪಟ ಅಂತ ಹೇಳಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ಬರ್ರಿ ಇವಾಗ ಪಟ ಪಟ ಅಂತ ಹೇಳಿ ಆ ಟೇಸ್ಟ್ ಇದಂತಹ ಡಾಬಾ ಸ್ಟೈಲ್ paneer masala ಯಾವ ತರ ಮಾಡೋದು, ಅದಕ್ಕೆ ಸಾಮಗ್ರಿಗಳು ಏನ್ ಬೇಕಂತ ನೋಡೋಣ. ಈಗ ನೋಡ್ರಿ, ಮೊದ್ಲಿಗೆ ನಾವು paneer dhaba style paneer masala ready ಮಾಡ್ಕೊಳಕ ಒಂದ್ ಪಾತ್ರೆ ಬಿಸಿ ಮಾಡಕ್ ಇಟ್ಕೊಂಡಿವ್ರಿ. ಇದ್ರೊಳಗ್ರಿ ಒಂದ್ ಅರ್ಧ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಈ ತರ ನೋಡ್ರಿ, ಒಂದ್ ಅರ್ಧ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡು ಎಣ್ಣೆ ಹೈ ಫ್ಲೇಮ್ ಒಳಗ ಬಿಸಿ ಮಾಡ್ಕೊಳ್ಳೋಣ್ರಿ. ಎಣ್ಣೆ ಬಿಸಿ ಆದ್ಮೇಲೆ ನೋಡ್ರಿ, ಎರಡ್ನೂರು ಗ್ರಾಮ್ನಷ್ಟು paneer ನೋಡ್ರಿ ಈ ತರ ಒಂದ್ ಸ್ವಲ್ಪ ಕ್ಯೂಬ್ಸ್ ಆಕಾರದಲ್ಲಿ ಇದಾವ್ರಿ ಫ್ರೆಂಡ್ಸ್. ಇದನ್ನ ಹಾಕೊಳ್ಳೋಣ್ರಿ. ಈ ರೀತಿಯಾಗಿ paneer ನ ಫ್ರೈ ಮಾಡಿ ಹಾಕೊಂಡ್ರೆ ಗ್ರೇವಿಲಿ ಟೇಸ್ಟ್ ಆಗತ್ತೆ ನೋಡ್ರಿ. ನೀವು ಬೇಕಂದ್ರೆ ಹಾಗೆ ಕೂಡ ಹಾಕೋಬಹುದು ನೋಡ್ರಿ. paneer ಹಾಕೊಂಡಾದ್ಮೇಲೆ ನೋಡ್ರಿ, ಇದ್ರೊಳಗೆ ಒಂದ್ ಚಿಟಿಕೆ ಎಷ್ಟು ಅರಿಶಿನ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ಒಂದ್ ಚಿಟಿಕೆ ಎಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ. ಒಂದ್ ಚಿಟಿಕೆ ಎಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ, ಈಗ ಇದನ್ನ ಶಾಲೋ ಫ್ರೈ ಮಾಡ್ಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಆಗ್ಬೇಕು ನೋಡ್ರಿ paneer, ಆ ತರ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ನಾವು paneer ಈ ತರ ಒಂದ್ ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಆಗೋ ತರ ಫ್ರೈ ಮಾಡ್ಕೊಂಡಿ ನೋಡ್ರಿ. ಈಗ ಇದನ್ನ ಒಂದ್ ಪ್ಲೇಟ್ ಒಳಗೆ ತಕೊಂಡ್ಬಿಡೋಣ್ರಿ. ಈಗ ನೋಡ್ರಿ, ನಾನು paneer ಫ್ರೈ ಮಾಡ್ಕೊಂಡು ಪಾತ್ರೆ ಒಳಗ ಗ್ರೇವಿ ಮಾಡತ್ತೀನಿ ನೋಡ್ರಿ. ಈಗ ಅದ್ರೊಳಗ ಒಂದ್ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕೊಂಡು ನೋಡ್ರಿ, ಎಣ್ಣೆ ಒಂದ್ ಸ್ವಲ್ಪ ಬಿಸಿ ಆದ್ಮೇಲೆ ಇದರಲ್ಲಿ ಎರಡು ಪಲಾವ್ ಎಲೆ ಹಾಕೊಳ್ಳೋಣ್ರಿ, ಎರಡು ಅಡವಿ ಏಲಕ್ಕಿ ರೀ, ಹಾಗೇನೆ ಎರಡು ಹಸಿರು ಏಲಕ್ಕಿ ನೋಡ್ರಿ, ಒಂದು ನಾಲ್ಕು ಲವಂಗ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ನೋಡ್ರಿ, ಈಗ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೋಬೇಕ್ರಿ. ಒಂದ್ ಮುಕ್ಕಾಲ್ ಸ್ಪೂನ್ ಆಗುವಷ್ಟು ಸಾಕು ನೋಡ್ರಿ ಜೀರಿಗೆ. ಹಾಗೇನೆ ಒಂದೂವರೆ ಸ್ಪೂನ್ ಆಗುವಷ್ಟು ಧನಿಯಾ ಕಾಳು ನೋಡ್ರಿ, ಇದನ್ನ ಕುಟ್ಟಿ ಹಾಕೊಳ್ಳೋಣ್ರಿ. ಅಂದ್ರ ಫ್ಲೇವರ್ ಚಲೋ ಬರ್ತೈತ್ರಿ, ಟೇಸ್ಟ್ ಚಲೋ ಆಗತ್ತೆ ನೋಡ್ರಿ. ಈ ತರ ಕುಟ್ಟಿ ಹಾಕೊಂಡ್ ನೋಡ್ರಿ, ಈಗ ಇದನ್ನ ಒಂದ್ ಸ್ವಲ್ಪ ಚಟಪಟ ಅನ್ಬೇಕು ನೋಡ್ರಿ ಇವೆಲ್ಲ. ಹಾಗೇನೆ ಒಣ ಮಸಾಲೆಗಳು ಒಂದ್ ಸ್ವಲ್ಪ ಫ್ಲೇವರ್ ಬಿಡ್ಬೇಕ್ರಿ ಎಣ್ಣೆಯಲ್ಲಿ. ಆ ತರ ಜಸ್ಟ್ ಒಂದ್ ನಲ್ವತ್ತು ಸೆಕೆಂಡ್ಗಳ ಕಾಲ ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು ಮೂರು ಮೀಡಿಯಂ ಸೈಜ್ ಉಳ್ಳಾಗಡ್ಡಿ ನೋಡ್ರಿ, ಈ ತರ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ, ಉಳ್ಳಾಗಡ್ಡಿ ಇದನ್ನ ಪೂರ್ತಿ ಈ ತರ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೊಂಡು ಹೈ ಫ್ಲೇಮ್ ಒಳಗ ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಆಗ್ಬೇಕು ನೋಡ್ರಿ, ಆ ತರ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ನಾವು ಉಳ್ಳಾಗಡ್ಡಿ ನೋಡ್ರಿ ಈ ತರ ಪೂರ್ತಿ ಹೈ ಫ್ಲೇಮ್ ಒಳಗ ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಆಗೋ ತರ ಫ್ರೈ ಮಾಡ್ಕೊಂಡ್ವಿ ನೋಡ್ರಿ. ಈಗ ಉಳ್ಳಾಗಡ್ಡಿ ಎಷ್ಟು ಫ್ರೈ ಆದ ಸಾಕ್ರಿ. ಈಗ ರೀ ಇದ್ರೊಳಗ ಒಂದು ಸ್ಪೂನ್ ಆಗುವಷ್ಟು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೋಡ್ರಿ ಹಾಕೊಳ್ಳೋಣ್ರಿ. ಇದನ್ನ ಗ್ಯಾಸಿನ ಫ್ಲೇಮ್ ಈಗ ಮಾತ್ರ ಮೀಡಿಯಂ ಇರ್ಬೇಕು ನೋಡ್ರಿ. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ಇದ್ರ ಜೊತೆಗೇನೆ ಒಂದ್ ಎರಡು ಹಸಿಮೆಣಸಿನ್ಕಾಯಿ ನೋಡ್ರಿ ಈ ತರ ಪೂರ್ತಿ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ ಇದನ್ನ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಂಡೆ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ಸ್ಮೆಲ್ ಹೋಗ್ಬೇಕು ನೋಡ್ರಿ. ಆ ತರ ಇದನ್ನ ಬೇಯಿಸ್ಕೊಳ್ಳೋಣ್ರಿ. ಇದ್ರ ಜೊತೆ ಮಿಕ್ಸ್ ಮಾಡ್ಕೊಂತ ಮೀಡಿಯಂ ಫ್ಲೇಮ್ ಒಳಗೆ ಜಸ್ಟ್ ಒಂದ್ ನಿಮಿಷಗಳ ಕಾಲ ಬೇಯಿಸ್ಕೊಂಡ್ರೆ ಸಾಕು ನೋಡ್ರಿ. ಈಗ ನೋಡ್ರಿ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪೂರ್ತಿ ಹಸಿ ಸ್ಮೆಲ್ ಹೋತ್ ನೋಡ್ರಿ. ಈಗ ಇದ್ರೊಳಗ ಒಂದು ಸ್ಪೂನ್ ಆಗುವಷ್ಟು ಹಸಿ ಕಡ್ಲೆ ಬೇಳೆ ಹಿಟ್ಟು ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಇದನ್ನ ಪೂರ್ತಿ ಲೋ ಫ್ಲೇಮ್ ಒಳಗ ಈ ತರ ಮಿಕ್ಸ್ ಮಾಡ್ಕೊಂತ ಒಂದ್ ನಿಮಿಷಗಳ ಕಾಲ ಹುರ್ಕೊಳ್ಳೋಣ್ರಿ. ಇದ್ರ ಜೊತೆ ಹಸಿ ಇದು ಹಸಿ ಕಡಲೆ ಬೇಳೆ ಹಿಟ್ಟು ಹಾಕೋದ್ರಿಂದ ಗ್ರೇವಿಯಲ್ಲಿ ಥಿಕ್ನೆಸ್ ಇರುತ್ತೆ ನೋಡ್ರಿ. ಗ್ರೇವಿ ಟೇಸ್ಟ್ ಚಲೋ ಆಗುತ್ತೆ, ಹಾಗೇನೆ ಒಂದ್ ಸ್ವಲ್ಪ ಥಿಕ್ನೆಸ್ ಕೂಡ ಇರುತ್ತೆ. ಈಗ ನೋಡ್ರಿ ಇದು ಚಲೋತ್ತಾಗಿ ಹುರ್ಕೊಂಡಾದ್ಮೇಲೆ ಹಸಿ ಕಡಲೆ ಬೇಳೆ ಹಿಟ್ಟು ಈಗ ಇದ್ರೊಳಗ ಮಸಾಲೆಗಳು ಹಾಕೊಳ್ಳೋಣ್ರಿ. ಅದೇನಪ್ಪಾ ಅಂತಂದ್ರೆ ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕೊಳ್ಳೋಣ್ರಿ. ಹಾಗೇನೆ ನೋಡ್ರಿ ಫ್ರೆಂಡ್ಸ್ ಒಂದೂವರೆ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ. ನಾವು ನೋಡ್ರಿ ಖಾರಕ್ಕೋಸ್ಕರ ಹಸಿ ಮೆಣಸಿನ್ಕಾಯಿ ಕೂಡ ಯೂಸ್ ಮಾಡೇವ್ರಿ ಫ್ರೆಂಡ್ಸ್, ಅದಕ್ಕೋಸ್ಕರ ಅಚ್ಚ ಖಾರದ ಪುಡಿ ಒಂದ್ ಸ್ವಲ್ಪ ನೋಡಿನೇ ಹಾಕೋರಿ. ಈಗ ಇದ್ರ ಜೊತೆಗೇನೆ ನೋಡ್ರಿ ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಜೀರಾ ಪೌಡರ್ ಹಾಕೊಳ್ಳೋಣ್ರಿ. ಜೀರಿಗೆ ಹುರಿದ್ಬಿಟ್ಟು ಪುಡಿ ಮಾಡಿರೋದ್ರಿ ಇದು. ಈಗ ಇದನ್ನು ಕೂಡ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡ ಮಸಾಲೆ ಒಂದ್ ಸ್ವಲ್ಪ ಹಸಿ ಸ್ಮೆಲ್ ಹೋಗ್ಬೇಕು ನೋಡ್ರಿ, ಆ ತರ ಬೇಯಿಸ್ಕೊಳ್ಳೋಣ್ರಿ. ಪೂರ್ತಿ ಲೋ ಫ್ಲೇಮ್ ಒಳಗ ನೋಡ್ರಿ ಜಸ್ಟ್ ಒಂದ್ ನಲ್ವತ್ತು ಸೆಕೆಂಡ್ಗಳ ಕಾಲ ಬೇಯಿಸ್ಕೊಂಡ್ರೆ ಸಾಕು ನೋಡ್ರಿ. ಈಗ ನೋಡ್ರಿ ಮಸಾಲೆ ಎಲ್ಲ ಹಸಿ ಸ್ಮೆಲ್ ಹೋದ್ಮೇಲೆ ಈಗ ಟಮಾಟಿ ಪೇಸ್ಟ್ ಹಾಕೊಳ್ಳೋಣ್ರಿ. ನಾವ್ ಎರಡು ಟಮಾಟಿ ನೋಡ್ರಿ ಈ ತರ ಪೂರ್ತಿ ಮಿಕ್ಸಿ ಜಾರ್ ಒಳಗೆ ಹಾಕೊಂಡೆ ಪೇಸ್ಟ್ ಮಾಡಿ ಹಾಕೊಳತ್ತೀವ್ರಿ. ಅದ್ರ ಜೊತೆಗೇನೆ ಮಿಕ್ಸಿ ಜಾರ್ ಒಳಗೆ ಒಂದ್ ಸ್ವಲ್ಪ ನೀರ್ ಹಾಕಿ ಅದನ್ನು ಕೂಡ ಹಾಕೊಳ್ಳೋಣ್ರಿ. ಹಾಕೊಂಡ್ರಿ ಈಗ ಪೂರ್ತಿ ಇದನ್ನ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈ ತರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೋಡ್ರಿ ಈಗ ಇದ್ರೊಳಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಅಂದ್ರೆ ಉಪ್ಪು ಹಾಕೋದ್ರಿಂದ ನೋಡ್ರಿ ಟಮಾಟಿ ಜಲ್ದಿ ಹಸಿ ಸ್ಮೆಲ್ ಹೋಗುತ್ತೆ, ಹಾಗೆ ಸಾಫ್ಟ್ ಕೂಡ ಆಗ್ತಾವ ಅಂತಂದು ಟಮಾಟಿ ಪೇಸ್ಟ್ ಹಸಿ ಸ್ಮೆಲ್ ಜಲ್ದಿ ಹೋಗ್ಲಿ ಅಂತಂದು ಉಪ್ಪು ಹಾಕೊಳ್ಳೋಣ್ರಿ. ಈಗ ಇದನ್ನ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಂಡು ಟಮಾಟಿ ಪೇಸ್ಟ್ ಪೂರ್ತಿ ಹಸಿ ಸ್ಮೆಲ್ ಹೋಗ್ಬೇಕು ನೋಡ್ರಿ, ಆ ತರ ಬೇಯಿಸ್ಕೊಳ್ಳೋಣ್ರಿ. ಮೀಡಿಯಂ ಫ್ಲೇಮ್ ಒಳಗೆ ನೋಡ್ರಿ ಒಂದ್ ಎರಡರಿಂದ ಮೂರ್ ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ಟಮಾಟಿ ಪೇಸ್ಟ್ ಪೂರ್ತಿ ಹಸಿ ಸ್ಮೆಲ್ ಹೋಗೈತೆ ನೋಡ್ರಿ, ಹಾಗೆ ಆಯಿಲ್ ಕೂಡ ಸಪರೇಟ್ ಆಗತೈತ್ರಿ. ಈಗ ಈ ಟೈಮ್ ನಲ್ಲಿ ನೋಡ್ರಿ ಇದ್ರೊಳಗ ಒಂದ್ ನಾಲ್ಕು ಸ್ಪೂನ್ ಆಗುವಷ್ಟು ಮೊಸರು ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಇದನ್ನ ಹೈ ಫ್ಲೇಮ್ ಒಳಗ ಮೊಸರು ಚಲೋದಾಗಿ ಬೇಯಿಸ್ಕೊಳ್ಳೋಣ್ರಿ. ಮೊಸರು ಒಂದ್ ಸ್ವಲ್ಪ ಹಸಿ ಸ್ಮೆಲ್ ಹೋಗ್ಬೇಕು ನೋಡ್ರಿ, ಆ ತರ ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೊಳ್ಳೋಣ್ರಿ. ಇದನ್ನ ಒಂದ್ ಒಂದೂವರೆ ನಿಮಿಷಗಳ ಕಾಲ ಬೇಯಿಸ್ಕೊಂಡ್ರೆ ಸಾಕು ನೋಡ್ರಿ. ಈಗ ನೋಡ್ರಿ ಇದು ಮೊಸರು ಕೂಡ ಪೂರ್ತಿ ಹಸಿ ಸ್ಮೆಲ್ ಹೋಗೈತೆ ನೋಡ್ರಿ. ಈಗ ಇದ್ರೊಳಗ ಒಂದ್ ಸ್ವಲ್ಪ ನೀರ್ ಹಾಕೊಳ್ಳೋಣ್ರಿ. ನೀವು ನೋಡ್ರಿ ಗ್ರೇವಿ ರೈಸ್ ಜೊತೆ ತಿನ್ನಕ್ಕೆ ಇಷ್ಟಪಡೋದಾದ್ರೆ ಒಂದ್ ಸ್ವಲ್ಪ ಜಾಸ್ತಿ ನೀರ್ ಹಾಕೋರಿ, ಅಥವಾ ಪರೋಟ ಅಥವಾ ರೊಟ್ಟಿ ಜೊತೆ ತಿನ್ನಕ್ಕೆ ಇಷ್ಟಪಟ್ರ ಪಟ್ರ ಒಂದ್ ಸ್ವಲ್ಪ ಕಡಿಮೆ ನೀರ್ ಹಾಕೋರಿ. ಹಾಕೊಂಡ್ ನೋಡ್ರಿ ಈಗ ಇದನ್ನ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ನೋಡ್ರಿ ಇದನ್ನ ಒಂದ್ ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ಗ್ರೇವಿ ಕುದಿ ಬರತೈತ್ರಿ. ಈಗ ಇದ್ರೊಳಗ ನಾವು paneer ಏನ್ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ರಿ ಇದನ್ನ ಹಾಕೊಳ್ಳೋಣ್ರಿ. paneer ಪೂರ್ತಿ ಹಾಕೊಂಡ್ ನೋಡ್ರಿ ಇದ್ರೊಳಗ ಒಂದ್ ಅರ್ಧ ಸ್ಪೂನ್ ಆಗೋಷ್ಟು ಗರಂ ಮಸಾಲ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ಒಂದ್ ಸ್ವಲ್ಪ ಕಸ್ತೂರಿ ಮೆಂತಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಈಗ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈ ತರ ಮಿಕ್ಸ್ ಮಾಡ್ಕೊಂಡ್ ನೋಡ್ರಿ ಈಗ paneer ಹಾಕಿದಾದ್ಮೇಲೆ ಮೀಡಿಯಂ ಫ್ಲೇಮ್ ಒಳಗೆ ಇದನ್ನ ಒಂದ್ ಐದರಿಂದ ಆರು ನಿಮಿಷಗಳ ಕಾಲ ಕುದಿಸ್ಕೊಳ್ಳೋಣ್ರಿ.
Hello Nagita.
ಈಗ ಇಲ್ಲಿ ನೋಡ್ರಿಪ್ಪ, ನಾವು ಇದನ್ನ ಒಟ್ಟ ಒಂದು ಐದರಿಂದ ಆರು ನಿಮಿಷಗಳ ಕಾಲ ಮೀಡಿಯಂ ಟು ಲೋ ಫ್ಲೇಮ್ ಕುದಿಸ್ಕೊಂಡಿವಿ ನೋಡ್ರಿ. ಈಗ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಂಡ್ಬಿಡೋಣ್ರಿ. ಫೈನಲಿ ನಮ್ಮ ಟೇಸ್ಟಿ ಆದಂತಹ paneer masala ರೆಡಿ ಆಯ್ತು ನೋಡ್ರಿ. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ದು ಡಾಬಾ ಸ್ಟೈಲ್ paneer ಮಸಾಲ ಎಷ್ಟು ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ. ನೀವು ಕೂಡ ಮನೆಯೊಳಗೆ ನೋಡ್ರಿ, ಇವತ್ತು ನಾನು ಮಾಡಿದ ತರ paneer ಮಸಾಲ ಒಮ್ಮೆ ಟ್ರೈ ಮಾಡ್ರಿ. ಟ್ರೈ ಮಾಡಿ ಟೇಸ್ಟ್ ಹೆಂಗಾಗಿತ್ತು ಅಂತ ಹೇಳೋದನ್ನ ಮರಿಬೇಡ್ರಿ. ನೀವು ಇದನ್ನ ರೊಟ್ಟಿ ಜೊತೆ ಆಗಲಿ, ಚಪಾತಿ ಜೊತೆ ಆಗಲಿ, ಪರೋಟ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್ ನೋಡ್ರಿ ಇದು. ಹಾಗೆ ನೀವು ರೈಸ್ ಜೊತೆ ತಿನ್ಬೇಕಂದ್ರೆ ಒಂದ್ ಸ್ವಲ್ಪ ಜಾಸ್ತಿ ನೀರ್ ಹಾಕಿ ಜಾಸ್ತಿ ಗ್ರೇವಿ ಮಾಡ್ಕೊಂಡ್ರೆ ರೈಸ್ ಜೊತೆನೂ ಸೂಪರ್ ಕಾಂಬಿನೇಷನ್ ನೋಡ್ರಿ. ಯಾರಾದ್ರೂ paneer ತಿನ್ನಕ್ ಇಷ್ಟ ಇಲ್ಲ ಅಂದ್ರೂ ಕೂಡ ಇಷ್ಟಪಟ್ಟು ತಿಂತಾರೆ ನೋಡ್ರಿ ಫ್ರೆಂಡ್ಸ್, ಆ ತರ ಒಂದು ರೆಸಿಪಿ ರೀ ಇದು. ಇವತ್ತು ನಾವು ಮಾಡಿದ paneer ಮಸಾಲ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ತೀರಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.